ಮೈಸೂರಿನ ಓಲ್ಡೆಸ್ಟ್ ಯೂಸ್ಡ್ ಕಾರ್ ಶೋರೂಮ್ ಅಂತ ಹೇಳಿದರೆ
2023 ಕ್ವಿಡ್ ಇದು, 1 ಲೀಟರ್ ಟಾಪ್ ಎಂಡ್ ಮಾಡಲ್ ಇದು. ನಿಮಗೆ ಬರೀ 9800 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್ ಸರ್ ಇದು. ಫೈನಲ್ ಡೆಡ್ ಲೈನ್ ಪ್ರೈಸ್ ನಿಮಗೆ ಒಂದು 5.5ಗೆ ಆಗ್ತದೆ ಸರ್ ಇದು.
ಸೊ ಇವರಲ್ಲಿ ಕಾರ್ ಪರ್ಚೇಸ್ ಮಾಡಿದರೆ ಡಿಸೆಂಬರ್ 31 ತನಕ ಒಂದು Android system, reverse camera, frame ಫ್ರೀಯಾಗಿ ಕೊಡ್ತಾ ಇದ್ದಾರೆ. So reverse, neutral, driving.
2015 ಮಾಡಲ್ ಇದು, ನ್ಯಾನೋ ಟ್ವಿಸ್ಟ್, 29,000 ಓಡಿದೆ. ಫೈನಲ್ ಡೆಡ್ ಲೈನ್ ಪ್ರೈಸ್ ನಿಮಗೆ 1,50,000 ರೂಪಾಯಿಗೆ ಆಗ್ತದೆ ಸರ್ ಇದು.
K17 registration, fancy number 4447, Verna automatic diesel variant, ತುಂಬಾ rare. Polo 1.6 petrol engine ಹುಡ್ಕೋರಿಗೆ ಇಲ್ಲೊಂದು ಸ್ಪೆಷಲ್ ಗಾಡಿ ಇದೆ ನೋಡಿ, K21 MB 1000.
Yes sir, exactly sir.
So ಹಾಗೆ ನೋಡ್ತಿರ್ಬೋದು 800. ಹಾಯ್ ಫ್ರೆಂಡ್ಸ್, CarsWorld ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವರುಣ್ ಪಟೇಲ್. ಸೊ ಸುಮಾರು ಜನ ಕೇಳ್ತೀರಿ, ಯಾಕೆ CarsWorld Kannada YouTube ಚಾನಲಲ್ಲಿ ವಿಡಿಯೋ ಬರ್ತಾ ಇಲ್ಲ, ಸುಮಾರು 6-7 ತಿಂಗಳಾಯ್ತು ಸರ್, ಯಾಕೆ ವಿಡಿಯೋ ಬರ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ತುಂಬ ಸಾಕಷ್ಟು ಯೂಸ್ಡ್ ಕಾರ್ ಶೋರೂಮ್ಗಳಾಗಿತ್ತು. ಸೊ ತುಂಬ ಕಡೆ ಫ್ರಾಡ್ ಆಗ್ತಾಯಿತ್ತು. ವಿಡಿಯೋ ನೋಡ್ಕೊಂಡು ಹೋಗಿ ಒಂದು ರೇಟ್ ಹೇಳ್ತಾರೆ, ಆಮೇಲೆ ಇನ್ನೂ ಜಾಸ್ತಿ ರೇಟ್ ಹೇಳ್ತಾರೆ, ಆಮೇಲೆ ಗಾಡಿ ಕಂಡೀಷನ್ ನೋಡಿದ್ರೆ ಅಲ್ಲಿ ಚೆನ್ನಾಗಿರಲ್ಲ ಅಂತೇಳಿ. ಅದಕ್ಕೋಸ್ಕರ ನಾವು ಕೂಡ ಸ್ವಲ್ಪ ರಿಸರ್ಚ್ ಮಾಡಿ ವಿಡಿಯೋ ಸ್ಟಾಪ್ ಮಾಡಿದ್ವಿ ಅಂತ ಹೇಳ್ಬೋದು. ಸೊ ಮತ್ತೆ ಮರಳಿ ಬಂದಿದ್ದೀವಿ. ಕಂಟಿನ್ಯೂಸ್ ಯೂಸ್ಡ್ ಕಾರ್ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ನಾವು ಮುಂಚೆ ಯಾವ್ದಾವ್ದು ಸೆಲೆಕ್ಟೆಡ್ ಯೂಸ್ಡ್ ಕಾರ್ ಶೋರೂಮ್ ಮಾಡ್ತಿದ್ವೋ ಅದೇ ರೀತಿ ಇವಾಗಲೂ ಕೂಡ ಯಾರೆಲ್ಲೆಲ್ಲಿ ಕ್ವಾಲಿಟಿ ಕಾರ್ಸ್ ಕೊಡ್ತಾರೆ ಹೋಗಿ ಖುದ್ದಾಗಿ ಮಾತಾಡಿ ಸೊ ಎಲ್ಲ ಗಾಡಿಗಳು ಸೆಲೆಕ್ಟ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಹಾಗೆ ನಾವಿವತ್ತು ಎಲ್ಲಿದ್ದೀವಿ ಅಂತ ಹೇಳಿದರೆ ಮೈಸೂರಿನ oldest used car showroom CTC ಕಾರ್ಸ್ನಲ್ಲಿದ್ದೀವಿ. So ಇದೇನಪ್ಪ ಒಂದು ಗ್ರೌಂಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ಯಾ ಅಂತ ಅನ್ಕೊಳ್ತಿರ್ಬೋದು. ಸೊ ಇವರ ಸ್ಟಾಕ್ ಗಾಡಿಗಳ ಸ್ಟಾಕ್ ಹಿಡ್ದಲೆ ಸೊ ಮೇಯ್ನಾಗಿ ಒಂದು ದೊಡ್ಡ ಗ್ರೌಂಡೇ ತೊಗೊಂಡ್ಬಿಟ್ಟಿದ್ದಾರೆ ರೆಂಟಿಗೆ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಮುಂಚೆ 50-40 ಗಾಡಿಗಳು ಅವರ ಮನೆ ಪಕ್ಕನೇ ದೊಡ್ಡ ಸ್ಟಾಕ್ ಯಾರ್ಡಲ್ಲಿ ಹಾಕ್ತಾಯಿದ್ರು. ಇವಾಗ ಸುಮಾರು 100ಕ್ಕಿಂತ ಹೆಚ್ಚು ಗಾಡಿಗಳು ಇವ್ರ ಹತ್ರ ಇದೆ. ಜನ ಬಂದರೆ ಪ್ರತಿಯೊಂದು ಕಾರ್ಗಳು ನೋಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ 14,000 ಸ್ಕ್ವೇರ್ ಫೀಟಲ್ಲಿ ಇರುವಂಥ ಒಂದು ಯೂಸ್ಡ್ ಕಾರ್ ಶೋರೂಮ್ ಮೈಸೂರಿನಲ್ಲಿ ಮಾಡಿದ್ದಾರೆ. ಹಾಗೆ CTC cars ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ಸೊ ಮೈಸೂರಿನ ಓಲ್ಡೆಸ್ಟ್ ಯೂಸ್ಡ್ ಕಾರ್ ಶೋರೂಮ್ ಅಂತ ಹೇಳಿದರೆ ಏನು ತಪ್ಪಂತಲ್ಲ. ಯಾಕಂತ ಹೇಳಿದರೆ ಇವ್ರ ಫಾದರ್ ಕಾಲದಿಂದನೂ ಯೂಸ್ಡ್ ಕಾರ್ ಬಿಸ್ನೆಸ್ಸೇ ಮಾಡ್ತಾರೆ. ಇವರಲ್ಲಿ ಏನು ಸ್ಪೆಷಾಲಿಟಿ ಅಂತ ಹೇಳಿದರೆ, ನೀವು ಒಂದು ಸತಿ ಗಾಡಿ ತಗೊಂಡ್ರೆ ಮಿನಿಮಮ್ 5 ರಿಂದ 10 ವರ್ಷ ಯೂಸ್ ಮಾಡ್ಬೋದು. ಇವರಲ್ಲಿ ಯಾವಾಗಲೂ ಕೂಡ ಸಿಂಗಲ್ ಓನರ್ ಗಾಡಿಗಳು, ಲೆಸ್ ಡ್ರಿವನ್, ಮತ್ತು ಯಾವುದೇ ಕಾರ್ಗಳು ನೋಡಿದ್ರು ಕೂಡ ಒಳ್ಳೆ ಕ್ವಾಲಿಟಿ ಕಾರ್ಸ್ ಇರುತ್ತೆ ಅಂತ ಹೇಳ್ಬೋದು. ಯಾವುದೇ ಥರ ಸ್ಕ್ರ್ಯಾಚಸ್, ಡೆಂಟ್ಸು ಅಥವಾ ಹಾಳಾಗಿರೋ ಗಾಡಿಗಳು ಇವರಲ್ಲಿ ಸಿಗೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಜೊತೆ ಮಿನಾಜ್ ಸರ್ ಇದ್ದಾರೆ. ಪ್ರತಿ ಸತಿನೂ ಇವರೇ ಇರ್ತಾರೆ. ಒಂಥರ ಖುಷಿ ಆಗತ್ತೆ ಸರ್ ಜೊತೆ ಮಾತಾಡೋಕ್ಕೆ. ಮೈಸೂರಿಗೆ ಬಂದರೆ ಸಾಕು ಒಂಥರ ಖುಷಿ.
ಮೈಸೂರೆಲ್ಲ ಸುತ್ತಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ. ಸೊ ಗಾಡಿಗಳ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಗೆ ಯಾವ ಥರ ಫೈನಲೈಸ್ ಮಾಡೋಣ, ಯಾವ ಥರ ವೀಡಿಯೋ ಮಾಡೋಣ, ಪ್ರತಿಯೊಂದು ಕೇಳ್ತಾರೆ, ಖುಷಿ ಆಗುತ್ತೆ ಸರ್. ನಮಸ್ತೆ ನಮ್ಮ ಚಾನಲ್ಗೆ.
ನಮಸ್ತೆ sir, thank you sir.
Sir, ಸುಮಾರು ಒಂದು ವರ್ಷ ಆಯ್ತೇನೋ ವೀಡಿಯೋ ಮಾಡ್ದಲೆ.
ಹೌದು ಹೌದು, ಸ್ವಲ್ಪ ಗ್ಯಾಪ್ ಜಾಸ್ತಿ ಆಯಿತು.
ಸೊ ನಾವು ಕೂಡ ಸ್ಟಾಪ್ ಮಾಡಿದ್ವಿ, ತುಂಬ ಜನ ಪ್ರಾಬ್ಲಮ್ಸ್ ಬಂತು.
ಹೌದು,
ಸೊ ತುಂಬ ಜನ ಏನೇನೋ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದನ್ನೆಲ್ಲ ತೆಗ್ದಾಕಿ ಎಲ್ಲಿ ಕ್ವಾಲಿಟಿ ಕಾರ್ಸ್ ಕೊಡ್ತಾರೋ ಅಲ್ಲಿ ಮಾತ್ರ ವೀಡಿಯೋ ಮಾಡ್ಬೇಕಂತ ಡಿಸೈಡ್ ಆಗಿ ಮತ್ತೆ ಬ್ಯಾಕ್ ಟು ಚಾನಲ್ ಬಂದಿದ್ದೀವಿ ಅಂತ ಹೇಳ್ಬೋದು Sir.
thank you.
ಹಾಗೆ ಇವತ್ತು ನಿಮ್ಮ ಶೋರೂಮ್ ಬಗ್ಗೆ ಇನ್ನೊಂದ್ಸತಿ ನಮ್ಮ ಜನಗಳಿಗೆ ಹೇಳ್ಬಿಡಿ ಸರ್.
ಹಾಯ್ ಫ್ರೆಂಡ್ಸ್, ನಮ್ಮ CTC car showroom ಬಂದು ಲಾಸ್ಟ್ ಪ್ರೀವಿಯಸ್ ವಿಡಿಯೋನಲ್ಲೂ ಹೇಳಿದ್ದೆ, 2004 ಸ್ಟಾರ್ಟ್ ಆಗಿರೋದು ಈ ಶೋರೂಮ್. ಇದು ಆಲ್ಮೋಸ್ಟ್ 20 ಇಯರ್ಸ್ ಕಂಪ್ಲೀಟ್ ಆಯಿತು. ಸೊ ಈ 20 ಇಯರ್ಸ್ ಕಂಪ್ಲೀಟ್ ಇದು ಆಗಿದ್ರಲ್ಲಿ ಖುಷಿಯಲ್ಲಿ ನಾವು ಇವಾಗ ಒಳ್ಳೆ ಒಳ್ಳೆ ಆಫರ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ನೀವು ಪ್ರೀವಿಯಸ್ ಶೋರೂಮ್ ಕೂಡ ನಮ್ಮದು ಆಪೋಸಿಟ್ ಇದರಲ್ಲೇ ಇರೋದು. ಜಾಗ ಸ್ವಲ್ಪ ಕಮ್ಮಿ ಇದು, ಸಮ್ವೇರ್ ಅರೌಂಡ್ ಒಂದು 10,000, ಅದಕ್ಕಿಂತ ದೊಡ್ಡ ಇದು ಜಾಗ ಇದು. ಹೆಚ್ಚು ಕಮ್ಮಿ ನೋಡ್ಬೋದು, ಸಮ್ವೇರ್ ಒಂದು 100+ ಕಾರ್ಸ್ ನಿಲ್ಲಿಸ್ಬೋದು.
ಆರಾಮಾಗಿ ನಿಲ್ಲಿಸ್ಬೋದು ಸರ್.
ಹೌದು
ಪ್ರತಿಯೊಂದು ಗಾಡಿ ಕೂಡ ನೋಡ್ಕೊಂಡು ಹೋಗ್ಬೋದು ಕಸ್ಟಮರ್ಸು. ಆ ಗಾಡಿ ಇಲ್ಲ ಈ ಗಾಡಿ ಇಲ್ಲ ಅಂತ ಹೇಳಂಗಿಲ್ಲ, ಎಲ್ಲ ಗಾಡಿಗಳು ಇದೆ. ಹಾಗೆ ನಿಮ್ಮ CTC ಕಾರ್ಸಲ್ಲಿ ಒಂದು ಆಫರ್, ತುಂಬ ಜನ ಎಲ್ಲೋದ್ರೂ ಆಫರ್ ಕೇಳ್ತಾರೆ, ನಿಮ್ಮಲ್ಲಿ ಈ ಸತಿ ಏನು ಆಫರ್ ಇದೆ ಸರ್?
ಸರ್, ನಮ್ಮ ಹತ್ರ ಇವಾಗ ಇದು ಪ್ರತಿಯೊಂದು ಗಾಡಿಗೆ ಈ ಇಯರ್ ಎಂಡ್ ಆಫರ್ ಅಂತ ತೆಗೆದಿದ್ದೀವಿ.
ಓಕೆ
ಪ್ರತಿಯೊಂದು ಗಾಡಿಗೆ ಆಂಡ್ರಾಯ್ಡ್ ಸಿಸ್ಟಮ್ ವಿತ್ ಫಿಟ್ಮೆಂಟ್ ಕೊಡ್ತಾ ಇದ್ದೀವಿ.
ಓಕೆ, ಸೊ ನೋಡ್ತಾ ಇರ್ಬೋದು, ಇಲ್ಲೇ ಇಟ್ಟಿದ್ದಾರೆ. ಸೊ ಒಂದು complete Android system, frame, reverse camera, complete fitment ಇರುತ್ತೆ. ಇವ್ರದ್ದೇ ಆಗಿರುವಂಥ ಒಂದು ಕಾರ್ ಆಕ್ಸೆಸರಿ ಶಾಪ್ ಇರುತ್ತೆ ಅದರ ಪಕ್ಕದಲ್ಲೇ. ಸೊ ಇವರಲ್ಲಿ ಕಾರ್ ಪರ್ಚೇಸ್ ಮಾಡಿದರೆ ಡಿಸೆಂಬರ್ 31 ತನಕ ಒಂದು Android system, reverse camera, frame ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದೊಂದು ಸವಿ ನೆನಪು ಅಂತ ಹೇಳ್ಬೋದು ಇವ್ರ ಕಡೆಯಿಂದ.
ಹೌದು,
ಯಾಕಂತ ಹೇಳಿದರೆ ಫ್ರೀ ಫ್ಯೂಯಲ್ ಅದೆಲ್ಲ ಒಂದು ದಿವಸಕ್ಕೆ ಖಾಲಿ ಮಾಡ್ಬೋದು, ಅದೆಲ್ಲ ಇದು ಮಾಡ್ಬೋದು.
ಕರೆಕ್ಟ್.
ಸೊ ಇದಾದರೆ ಸವಿ ನೆನಪಾಗಿರುತ್ತೆ, ಒಂದು ಯೂಸ್ಫುಲ್ ಆಗುತ್ತೆ. ಯಾರೇ ಕಾರ್ ತಗೊಂಡ್ರೆ ಇವಾಗ ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕ್ಸೇ ಹಾಕ್ತಾರೆ, ತುಂಬ ಯೂಸ್ಫುಲ್ ಆಗೇ ಆಗುತ್ತೆ.
ಯೂಸ್ ಹಾಕ್ಸ್ಲೇ ಹಾಕ್ಸರ್ ಅದು
ಸೊ ಹಾಗೆ ಇವತ್ತು ಎಷ್ಟು ಕಲೆಕ್ಷನ್ ಇದೆ sir?
sir, somewhere around near about 100 cars ಇದೆ ಸರ್.
100 ಕಾರ್ ಕಲೆಕ್ಷನ್ ಇದೆ.
100 ಕಾರ್ ಕಲೆಕ್ಷನ್ ಇದೆ
ಸೊ ಈ ವಿಡಿಯೋ ಫಾಸ್ಟಾಗಿ ಮಾಡ್ಕೊಂಡು ಹೋಗ್ತೀವಿ. ತುಂಬ ಜನ ಅದು ತೋರಿಸಲಿಲ್ಲ ಇದು ತೋರಿಸಿಲ್ಲ ಅಂತ ಹೇಳ್ಬೇಡಿ. ಕಂಪ್ಲೀಟ್ ಕಾರ್ ಡೀಟೇಲ್ಸ್ ಪ್ರತಿಯೊಂದು ಹೇಳ್ತೀವಿ. ಇವ್ರು ವಾಟ್ಸಪ್ ನಂಬರಲ್ಲಿ ಕ್ಯಾಟ್ಲಾಗ್ ಕೂಡ ಇರುತ್ತೆ, ಇವ್ರಿಗೆ ಕಾಲ್ ಮಾಡಿ ವಾಟ್ಸಪ್ ಕ್ಯಾಟ್ಲಾಗ್ ಕೂಡ ಕಳಿಸ್ಕೊಡ್ತಾರೆ. ಪ್ರತಿಯೊಂದು ಗಾಡಿದು ಪ್ರೈಸಿಂಗು, ಓನರ್ಶಿಪ್ಪು, ಕಿಲೋಮೀಟರ್ಸು ಮತ್ತು ಏನು ಫೈನಲ್ ಪ್ರೈಸ್ ಆಗುತ್ತೆ ಅದನ್ನು ಮಾತ್ರ ತಿಳಿಸ್ಕೊಡ್ತೀವಿ ಅಂತ ಹೇಳ್ಬೋದು. ಪಟ ಪಟ ವಿಡಿಯೋ ಶುರು ಮಾಡೋಣ ಬನ್ನಿ. ಸುಮಾರು ಜನ ಲೋ ಬಜೆಟ್ ಕಾರ್ಸ್ ಅಂತ ಕೇಳ್ತಾ ಇರ್ತಾರೆ. ಸೊ ಲೋ ಬಜೆಟ್ ಕಾರ್ಸಿಂದನೇ ಶುರು ಮಾಡೋದನ್ನ ತುಂಬ ಜನ ಕ್ವಿಡ್ ಕೇಳೋದಕ್ಕೆ ಕ್ವಿಡಲ್ಲಿ ಲೈನಿಗೆ ನಿಲ್ಸಿದ್ದೀವಿ. ಸೊ ಫಸ್ಟ್ ಗಾಡಿ ಡೀಟೇಲ್ಸ್ ಹೇಳಿ ಸರ್.
ಸರ್. ಈ ಗಾಡಿ ಬಂದು ಇದು ಕ್ವಿಡ್ ಟಾಪ್ ಎಂಡ್ ವೇರಿಯಂಟ್ ಇದು.
ಹಾಂ ಸರ್.
ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ,
This is just around a year old ಅಂತ ಹೇಳ್ಬೋದು.
ಒಂದು ವರ್ಷ ಹಳೆ ಗಾಡಿ.
ಹೌದು, 23 8ನೇ ತಿಂಗಳದು.
ಓಕೆ. ಹ್ಞೂ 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 ಸೊ ಟಾಪ್ ಎಂಡ್ ಗಾಡಿ ಸರ್ ಇದು.
ಗಾಡಿ ತುಂಬ ಚೆನ್ನಾಗಿದೆ. ಬರೀ ಹೌದು, ಬರೀ 9,500 ಓಡಿದೆ ಸರ್ ಗಾಡಿ ಓಡಿದೆ.
9500 ಕಿಲೋಮೀಟ್ರ್ ಓಡಿದೆ. Kwid top end, seat covers, ಸೊ ಪ್ರತಿಯೊಂದು ಇದೆ ಗಾಡಿಯಲ್ಲಿ.
ಹೌದು,
ಸೊ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್ ಅಲ್ಲ sir?
Manual transmission.
Kwid manual, 2023 model, single owner, 9,000 ಚಿಲ್ಲರೆ ಓಡಿದೆ.
23.
ಪ್ರೈಸ್ ಏನು ಹೇಳ್ತಾ ಇರಾ ಸರ್?
ಸರ್, ಇದು ನಾವು 5,75,000 quote ಮಾಡ್ತಾ ಇದ್ದೀವಿ, ನೆಗೋಷಿಯಬಲ್.
ಓಕೆ, ಫೈನಲ್ ಎಷ್ಟಕ್ಕಾಗ್ಬೋದು ಸರ್?
ಸರ್, 5.5 ಕೊಡ್ಬಿಡುವ ಸರ್ ಗಾಡಿ.
5.5, ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಮಾಡುವ ಸರ್, ಮಾಡಿಕೊಡ್ತೀನಿ ಸರ್.
ಸೊ ಹಾಗೆ ಮತ್ತೊಂದು ಕ್ವಿಡ್ ಇದೆ, ಇದು ಆಟೋಮೆಟಿಕ್ ವೇರಿಯಂಟಾ ಸರ್ ಇದು?
ಹೌದು, ಆಟೋಮೆಟಿಕ್ ವೇರಿಯಂಟ್, ಲೇಡೀಸ್ driving ಎಲ್ಲ ತುಂಬ ಚೆನ್ನಾಗಿರ್ತದೆ.
ಸೊ ಡೀಟೇಲ್ಸ್ ಸರ್ ಇದು?
ಸರ್, ಇದು 2021 ವೆಹಿಕಲ್ ಸರ್ ಇದು.
2021, ಎಷ್ಟನೇ ownership sir?
Sir, owner single sir, single owner.
Single owner. ಎಷ್ಟು ಓಡಿದೆ ಸರ್ ಗಾಡಿ?
ಗಾಡಿ ಕಮ್ಮಿ ಓಡಿದೆ ಸರ್.
ಓಕೆ.
ಮತ್ತು ಆಟೋ ಟ್ರಾನ್ಸ್ಮಿಷನ್ ನೀವು ನೋಡ್ಬೋದು.
ಸೊ ಲೇಡೀಸಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. 44,000 ಚಿಲ್ಲರೆ ಓಡಿದೆ. 2020 ಮಾಡಲ್, ಸಿಂಗಲ್ ಓನರ್. ಇದು ಗೇರೇ ಇರೋದಿಲ್ಲ, just knob. So reverse, neutral, driving, so ಇಷ್ಟೇ ಮೋಡ್ಸ್ ಇರುತ್ತೆ. ತುಂಬ ಈಸಿಯಾಗಿ ಓಡಿಸ್ಬೋದು ಅಂತ ಹೇಳ್ಬೋದು ಲೇಡೀಸು. ಯಾಕೆ ಅಂತ ಹೇಳಿದರೆ ಆಕ್ಸಿಲೇಟ್ರ್, ಬ್ರೇಕು, ಆಮೇಲೆ ಕಾಂಪ್ಯಾಕ್ಟ್ ವೆಹಿಕಲ್ಲು. ಸೊ ಎಲ್ಲಿ ಬೇಕಾದ್ರೂ ಓಡಿಸ್ಬೋದು. ಸೊ ಮೈಲೇಜ್ ಆರಾಮಾಗಿ 20+ ಬರುತ್ತೆ. ಸೊ 2021 ಮಾಡಲ್, ಸಿಂಗಲ್ ಓನರ್, 44,000 ಓಡಿದೆ. ಪ್ರೈಸ್ ಏನು ಕೊಟ್ಟು ಮಾಡ್ತೀರಾ ಸರ್?
ಸರ್, ಪ್ರೈಸ್ ಬಂದು 4,80,000 negotiable sir.
Final sir?
465 ತನಕ ಕ್ಲೋಸ್ ಮಾಡುವ ಸರ್.
465, ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ. ವಿತ್ ಫ್ರೀಯಾಗಿ ಆಂಡ್ರಾಯ್ಡ್ ಸಿಸ್ಟಮ್ ಹಾಕೊಡ್ತಾರೆ. ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಾ ಇರ್ಬೋದು, ಮತ್ತೊಂದು ಕ್ವಿಡ್ ಇದೆ, brown colour. Details sir, Mysuru registration ಅದರಲ್ಲೂ.
Mysore registration, ಗಾಡಿ neat and clean condition, all five tyres new ಕಂಡೀಷನಲ್ಲಿದೆ.
Okay sir,
even ಇದು ಯಾವುದು ಸ್ಟೆಪ್ನಿ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಇದೆ sir, unused Apollo unused tyre ಇದೆ.
brand new. ಡೀಟೇಲ್ಸ್ ಸರ್ ಇದ್ರದ್ದು?
ಇದು 2020 ವೆಹಿಕಲ್ ಸರ್ ಇದು.
ಓಕೆ, 2020 ಮಾಡಲ್, ಎಷ್ಟನೇ ಓನರ್ಶಿಪ್ ಸರ್ ಇದು?
ಸರ್, ಸೆಕೆಂಡ್ ಓನರ್, 70,000 ಓಡಿದೆ, ಎಲ್ಲ with showroom history.
second owner, 70,000, manual transmission, petrol variant. So price ಏನು ಹೇಳ್ತಾ ಇರಾ ಸರ್?
ಸರ್, ಈ ಗಾಡಿ ಪ್ರೈಸ್ ಬಂದು 4,10,000, ಸ್ಲೈಟ್ಲಿ ನೆಗೋಷಿಯಬಲ್ ಸರ್.
4,10,000, ಸ್ಲೈಟ್ಲಿ ನೆಗೋಷಿಯಬಲು. ಸೊ ಕ್ವಿಡ್ಡಲ್ಲಿ ಆಟೋಮೆಟಿಕ್ ಬೇಕಾ, ಮ್ಯಾನುವಲ್ ಬೇಕಾ ಅಥವಾ ನೋಡ್ಬೋದು, ಒಂದೇ ಕಲರ್ ಗಾಡಿ ಮೂರು ವೇರಿಯಂಟ್ ಇದೆ ಅಂತ ಹೇಳ್ಬೋದು. ಸೊ ಒಂದು ಮ್ಯಾನುವಲ್ಲು, ಒಂದು ಆಟೋಮೆಟಿಕ್ಕು, ಮತ್ತೊಂದು fully top end high end with mag wheel, dual tone ಇರುವಂಥ ಒಂದು ಕ್ವಿಡ್ ಇದೆ. ಅದರಲ್ಲೂ ಕೂಡ ನೋಡ್ತಿರ್ಬೋದು, K 17 registration, fancy number 4447.
Doctor driven ಅದು
So ನೋಡ್ತಾ ಇರ್ಬೋದು sir. Details sir?
Sir, ಇದು 2021 ಮಾಡಲ್ ಸರ್ ಇದು.
Okay okay, doctor.
Doctor driven vehicle, 35,000 something ಓಡಿದೆ ಸರ್ ಇದು.
ಹಾಂ ಹಾಂ
Last trip, last previous owner ಕೂಡ ಇದು ನಮ್ಮ ಶೋರೂಮಿಂದನೇ ಗಾಡಿ ಕೊಟ್ಟಿರೋದು.
ಹ್ಞೂ ಓಕೆ,
ದೊಡ್ಡ ಗಾಡಿ ತೊಗೊಂಡ್ರು ಸರ್, ಇವಾಗ ಈ ಗಾಡಿ ಎಕ್ಸ್ಚೇಂಜ್ಗೆ ಬಂದೈತೆ.
ನಿಮಗೆ ಕೊಟ್ಟು.
ಹೌದು, ಗಾಡಿ ತುಂಬ ನೀಟ್ ಮೇಂಟೈನ್ ಮಾಡಿದ್ದಾರೆ.
ಸೊ ಇಂಟೀರಿಯರ್ ನೋಡ್ತಿರ್ಬೋದು, air bag, ABS, mag wheels ಪ್ರತಿಯೊಂದು ಇದೆ. ಲೋ ಬಜೆಟ್ ಗಾಡಿ ಅಂತ ಹೇಳ್ಬೋದು.
ಪವರ್ ವಿಂಡೋ, AC ಎಲ್ಲ.
So dual tone, full top end variant ಅಲ್ಲ ಸರ್ ಇದು ಕ್ವಿಡಲ್ಲಿ?
ಹಾಂ, ಹೌದು ಸರ್. ಇದರಲ್ಲೇ ಆಪ್ಷನಲ್ ನಿಮಗೆ ಇದು ಮ್ಯಾಗ್ವಿಲ್ ಕೂಡ ಬರ್ತದೆ ಸರ್.
ಸೊ ನೋಡ್ತಿರ್ಬೋದು, mag wheels, dual tone, air bag, ABS ಪ್ರತಿಯೊಂದು ಇದೆ. ಸೊ ಪ್ರೈಸ್ ಏನು ಹೇಳ್ತಾ ಇರಾ ಸರ್?
ಸರ್, ಈ ವೆಹಿಕಲ್ ಬಂದು 4,75,000 negotiable sir.
So deadline least sir?
Sir, best price ಮಾಡಿಕೊಡುವ ಸರ್.
ಬಂದರೆ ಡೈರೆಕ್ಟ್ ಮಾಡ್ಕೊ, ಇನ್ನೂ ಬಂದರೆ ನೆಗೋಷಿಯೇಟ್ ಮಾಡ್ತೀರಾ?
460 ತನಕ ಮಾಡುವ ಸರ್. ಖಂಡಿತ ಮಾಡುವ ಸರ್.
ಸೊ ಹಾಗೆ ನೋಡ್ತಿರ್ಬೋದು, ಮತ್ತೊಂದು ಕ್ವಿಡ್ ಇದೆ, ಲೋ ಮಾಡಲ್ ವೆಹಿಕಲ್ ನೋಡ್ತಿರ್ಬೋದು. ವೈಟ್ ಆ್ಯಂಡ್ ರೆಡ್ ಥೀಮ್ ಇದೆ ಈ ಗಾಡಿ ಅಂತ ಹೇಳ್ಬೋದು.
ಹಾಂ, ಹೌದು ಸರ್.
ಸೊ ಡೀಟೇಲ್ ಸರ್ ಇದು?
ಈ ವೆಹಿಕಲ್ ಬಂದು 2017 ಇದು.
Okay,
2017, second owner, sports special edition.
sports edition ಅನ್ಸುತ್ತಲ್ವಾ sir ಇದು? So ನೋಡ್ತಿರ್ಬೋದು, ರೆಡ್ ಸ್ಟಿಕರಿಂಗು, ರೆಡ್ ಮ್ಯಾಗ್ ವೀಲ್ಸ್ ಇದೆ. ಸೊ ಇಂಟೀರಿಯರ್ ಸೀಟ್ಸಲ್ಲಿ ಕೂಡ ನೋಡ್ತಾ ಇರ್ಬೋದು, ಎಲ್ಲ ಕಡೆ 02 ಅಂತೇಳಿ ಸ್ಟಿಚಿಂಗ್ ಇದೆ. ಇದೆಲ್ಲ ಕಂಪ್ಲೀಟ್ ಶೋರೂಮಿಂದಾನೇ ಬಂದಿರೋದಲ್ಲ ಸರ್ ಇದು?
ಹಾಂ, ಹೌದು ಸರ್.
ಸೊ ಎಷ್ಟು ಓಡಿದೆ ಸರ್ ಡೀಟೇಲ್ಸ್ ಸರ್ ಇದು?
ಸರ್, ಇದು ಒಂದು 80,000 ಓಡಿರ್ಬೋದು ಸರ್.
2000 ಯಾವ ಮಾಡಲ್ sir?
17.
17, single owner sir?
ಹೌದು.
2017 model, single owner, 80,000 ಓಡಿದೆ. ಕ್ವಿಡ್ ಸ್ಪೋರ್ಟ್ಸ್ ಕ್ಲೈಂಬರ್ ಅಂತೇಳಿ 1 litre engine, 800 cc ಅಲ್ಲ. ಸೊ ಪ್ರೈಸ್ ಏನು ಹೇಳ್ತೀರಾ sir?
Sir, 340 slightly negotiable sir.
Deadline sir least?
ಒಂದು 325 ತನಕ ಟ್ರೈ ಮಾಡುವ ಸರ್.
325, ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಮಾತಾಡುವ ಸರ್ ಅದು.
ಮತ್ತೆ ಇನ್ನೂ ಲೋ ಬಜೆಟ್ ಗಾಡಿ ಕೇಳೋರಿಗೆ ಟಾಟಾ ನ್ಯಾನೋ ಮೂರು ಗಾಡಿ ಇದೆ ಸರ್. ಡೀಟೇಲ್ಸ್ ವೈಟ್ ಕಲರ್ದು.
ಸರ್, ಇದು 2015 ಇದು.
ಓಕೆ,
ಇದು power steering, power windows, AC, dickey option ಎಲ್ಲ ಐತೆ.
ಎಷ್ಟನೇ ಓನರ್ ಸರ್ ಇದು?
ಸರ್, ಇದು ಓನರ್ ಮೂರು ಓನರ್ ಆಗಿದೆ.
ಓಕೆ, ಎಷ್ಟು ಕಿಲೋಮೀಟರ್ಸ್ ಓಡಿದೆ?
ಸರ್, ಇದು ಬರೀ 29,000 ಕಿಲೋಮೀಟರ್ ಓಡಿದೆ.
ಬರೀ 29,000, ಬಟ್ ಮೂರು ಓನರ್ ಆಗಿದೆ.
ಹೌದು ಸರ್.
ಸೊ ಇಂಟೀರಿಯರ್ ನೋಡ್ತಿರ್ಬೋದು, AC, power steering, so ಎರಡು ಪವರ್ ವಿಂಡೋಸ್ ಬರುತ್ತೆ ಅಂತ ಹೇಳ್ಬೋದು. ಗಾಡಿ ಕಂಡೀಷನ್ ಚೆನ್ನಾಗಿದೆ, ನ್ಯಾನೋ ಟ್ವಿಸ್ಟ್ ಅಂತೇಳಿ. ಟೈರ್ ಕಂಡೀಷನ್ ಕೂಡ ನೋಡ್ತಿರೋದು ಬ್ರ್ಯಾಂಡ್ ನ್ಯೂ ಇದೆ. ಸೊ ವೈಟ್ ಕಲರ್, ಯಾಕೆ ಓನರ್ಶಿಪ್ ಜಾಸ್ತಿ ಆಗಿದೆ ಸರ್ ಇದು?
ಸರ್, ಒಂದೇ ಮನೆಯಲ್ಲಿ ಮೂರು ಜನ ಎಕ್ಸ್ಚೇಂಜ್ ಆಗ್ಬಿಟ್ಟಿರೋದು ಸರ್.
ಓಕೆ, ಸೊ ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಇದು ನಿಮಗೆ 155ಗೆ ಫೈನಲ್ ಆಗ್ತದೆ ಸರ್.
ಇರ್ಬೋದು ನಮ್ಮ ಮುಂದೆ ಮತ್ತೊಂದು ಬ್ಲೂ ಕಲರ್ ನ್ಯಾನೋ ಇದೆ ಸರ್. Details full.
Sir, ಇದು 2010 ಮಾಡಲ್, ಸೆಕೆಂಡ್ ಓನರ್, 68,000 ಕಿಲೋಮೀಟರ್ ಓಡಿದೆ, 95,000 ರೂಪಾಯಿಗೆ ಫೈನಲ್ ಆಗ್ತದೆ ಸರ್.
ಓಕೆ, ಸೊ ಇದರಲ್ಲಿ AC ಗೀಸಿ ಏನಾದ್ರು ಬರುತ್ತಾ ಸರ್?
ಸರ್, AC ಬರ್ತದೆ ಸರ್ ಇದು.
ಬರೀ AC ಬರುತ್ತೆ, power steering, power windows ಬರಲ್ಲ.
power steering ಇಲ್ಲ ಸರ್.
ಸೊ ಡೆಡ್ ಲೈನ್ ಎಷ್ಟಕ್ಕಾಗತ್ತೆ ಸರ್?
ಸರ್, 90,000 ರೂಪಾಯಿಗೆ ಫೈನಲ್ ಕೊಡವ ಸರ್.
90,000ಕ್ಕೆ 2010 ಮಾಡಲು, ಸೆಕೆಂಡ್ ಓನರ್, 60,000 ಓಡಿರುವಂಥ ಟಾಟಾ ನ್ಯಾನೋ ಇದೆ. ಹಾಗೆ ಮತ್ತೊಂದು ನ್ಯಾನೋ ಇದೆ, Mysuru registration vehicle sir. Details.
Sir, ಇದು 2015 nano twist, 60,000 ಓಡಿದೆ, ಸಿಂಗಲ್ ಓನರ್ ಗಾಡಿ ಸರ್ ಇದು.
Okay okay
ಇದು power steering, power windows, AC, dickey option ಎಲ್ಲ ಬರ್ತದೆ ಇದು.
ಹ್ಞೂ
ಇದು ಫೈನಲ್ ಡೆಡ್ ಲೈನ್ ಪ್ರೈಸ್ 1,60,000 ರೂಪಾಯಿಗೆ ಆಗ್ತದೆ ಸರ್ ಇದು.
1,60,000 ರೂಪಾಯಿ ಆಗುತ್ತೆ ಟಾಟಾ ನ್ಯಾನೋ. ಸೊ ತುಂಬ ಚೆನ್ನಾಗಿದೆ ಅಲ್ಲ ಸರ್ ಕಂಡೀಷನು? ಮೈಲೇಜ್ ಎಷ್ಟು ಬರುತ್ತೆ?
ಸರ್, ಮೈಲೇಜ್ ಒಂದು 20 ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್, 20 ಮೇಲೇನೂ ಬರ್ತದೆ ಸರ್.
ಸೊ ಹಾಗೆ ನೋಡ್ತಿರುವುದು ಒಂದು i10 ಇದೆ. i10 ಕೇಳೋರಿಗೂ sir details.
Sir, ಇದು 2009 December 10 registration, single owner sports ಗಾಡಿ ಸರ್ ಇದು.
Okay, single owner.
Single owner sports ಗಾಡಿ, ಬರೀ 50,000 ಓಡಿದೆ ಸರ್ ಇದು.
ಸೊ ಗಾಡಿ ಕಂಡೀಷನ್ ಹೌದು.
ಇಂಟೀರಿಯರ್ ಗಿಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಸೊ ಪ್ರೈಸ್ ಏನು ಹೇಳ್ತೀರಾ ಸರ್ ಇದಕ್ಕೆ?
ಸರ್, ಇದು ಪ್ರೈಸ್ ನಿಮಗೆ ಒಂದು 2,75,000 ರೂಪಾಯಿಗೆ ಫೈನಲ್ ಆಗ್ತದೆ ಸರ್ ಇದು.
2,75,000ಕ್ಕೆ ಫೈನಲ್ ಆಗುತ್ತೆ.
ಹೌದು ಸರ್.
ಸೊ ಹಾಗೆ ನೋಡ್ತಿರ್ಬೋದು ಮತ್ತೊಂದು ಕೊರೋಲಾ ಇದೆ ನಮ್ಮ ಮುಂದೆ ಸರ್. ಡೀಟೇಲ್ಸು.
ಸರ್, ಇದು 2006 ಕೊರೋಲಾ ಇದು.
Mysuru registration.
Mysuru registration, second owner sir. ಕಡಿಮೆ ಓಡಿದೆ ಸರ್, 60,000 ಕಿಲೋಮೀಟರ್ ಓಡಿದೆ ಇದು.
Okay, 60,000 ಹೊಡಿದೆ, ಸೆಕೆಂಡ್ ಓನರ್, ಪೆಟ್ರೋಲ್ ಗಾಡಿ.
ಪೆಟ್ರೋಲ್ ಗಾಡಿ ಇದು, ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಸರ್ ಇದು.
ಓಕೆ, ಹೋಗಿ ಲೋಕಲ್ ಮೈಸೂರು ಗಾಡಿ ಅಂದರೆ ನೀಟಾಗಿ ಇಟ್ಟಿರ್ತಾರೆ.
ಲೋಕಲ್ ಮೈಸೂರು ಯಾ ಸರ್.
ಸೊ ಇಂಟೀರಿಯರ್ ವಿ ಮಾಡಲ್ ಆಗಿರೋದ್ರಿಂದ AC, power steering, power windows, air bag, ABS, mag wheels. So ನೋಡ್ತಿರ್ಬೋದು ಅಪಾಲ್ಸ್ಟ್ರಿ ಎಲ್ಲ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿರ ಅಂತೇಳಿ. ಎಷ್ಟು ಓಡಿದೆ ಅಂದರೆ ಸರ್ 60,000.
ಸರ್, ಇದು 68,000 ಕಿಲೋಮೀಟರ್ ರೆಕಾರ್ಡೆಡ್ ಸರ್.
ಪ್ರೈಸ್ ಏನು ಹೇಳ್ತೀರಾ ಸರ್?
ಇದು ಫೈನಲ್ ಒಂದು 2,45,000 ರೂಪಾಯಿಗೆ ಆಗ್ತದೆ ಸರ್ ಇದು.
2,45,000, ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ. ಏನಾದ್ರು ಖರ್ಚಿದೆಯಾ ಸರ್ ಗಾಡಿಯಲ್ಲಿ?
ಮಾಡ್ಕೊಡವ ಇನ್ನು.
ಖರ್ಚೇನಾರು ಇದೆಯಾ?
ಸರ್, ಖರ್ಚು ಏನಿಲ್ಲ ಸರ್, ಬರೀ ಪೆಟ್ರೋಲ್ ಹಾಕ್ಸ್ಬೇಕು, ಯೂಸ್ ಮಾಡಬೇಕು ಸರ್.
ಅದು ಸ್ಪೆಷಲ್ ವೆಹಿಕಲ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ವರ್ನಾ ಆಟೋಮೆಟಿಕ್ ಡೀಸೆಲ್ ವೇರಿಯಂಟ್ ತುಂಬಾ ರೇರು, ಲೋ ಬಜೆಟಲ್ಲಿ ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಡೀಟೇಲ್ಸ್ ಸರ್ ಇದು?
ಸರ್, ಇದು 2008, ಸೆಕೆಂಡ್ ಓನರ್, ಡೀಸೆಲ್ ಗಾಡಿ, ಆಟೋ ಟ್ರಾನ್ಸ್ಮಿಷನ್ ಇದು.
ಓಕೆ.
ಟಾಪ್ ಎಂಡ್ ಮಾಡಲ್ ಇದು, SX ಅಂತ ಇದು. ನಿಮಗೆ ಫೈನಲ್ 2,50,000 ರೂಪಾಯಿಗೆ ಆಗ್ತದೆ ಸರ್.
SX ಅಂದರೆ ಫುಲ್ ಟಾಪ್ 2,50,000ಗೆ ಆಗುತ್ತೆ. ಸೊ ಕಂಡೀಷನ್ ನೋಡ್ತಿರ್ಬೋದು.
ಹೌದು ಸರ್.
So complete mag wheels, air bag, ABS, power steering ಪ್ರತಿಯೊಂದು ಬರುತ್ತೆ. ಆಟೋಮೆಟಿಕ್ ವೇರಿಯಂಟು. ಆವಾಗಿನ ಕಾಲದಲ್ಲೇ ನಿಮಗೆ ನೋಡ್ತಿರ್ಬೋದು ಆಟೋ AC ಇದೆ, after market touch screen Pioneer system ಹಾಕ್ಸಿದ್ರೆ, pure leather seats covers ಕೂಡ ಇದೆ. ಸರ್, ಡೆಡ್ ಲೈನ್ ಇಲ್ಲಿಗೆ ಬಂದಮೇಲೆ ಒಂದು ಮಾತುಕತೆ ಆದಮೇಲೆ ಎಷ್ಟು?
ಸರ್, ಒಂದು 2,40,000 ರೂಪಾಯಿಗೆ ಕೊಡವ ಸರ್ ಫೈನಲ್,
2.40 ಇನ್ನೂ ಬಂದರೆ ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಅಷ್ಟೇ ಸರ್.
ಸೊ ಹಾಗೆ ಟಾಟಾ ಹೆಕ್ಸಾ ನಮ್ಮನೇಲೂ ಇದೆ, ಒಂದು ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಸೊ ಮಾರ್ಕೆಟಲ್ಲಿ ತುಂಬಾ ಕಡಿಮೆ ಸೇಲ್ಸ್ ಆಗಿರುವಂಥ ಗಾಡಿ, ಬಟ್ ಒಳ್ಳೆ ಫೀಚರ್ಸ್ ಇದೆ, ಲೋಡೆಡ್ ಆಫ್ ಫೀಚರ್ಸು, ಗಮ್ಮತ್ತಿದೆ ಅಂತ ಹೇಳ್ಬೋದು. Sir, details?
Sir, ಇದು 2017-18, Second owner, ಒಂದೇ ಮನೆಯಲ್ಲಿ ಇಬ್ಬರು ಡಾಕ್ಟರ್ಸ್ ಚೇಂಜ್ ಆಗಿರೋದು ಸರ್ ಓನರ್ಸ್.
Okay. Okay, K29.
ಗಾಡಿ KA 29, ಈಗ ಮೈಸೂರು ಟ್ರಾನ್ಸ್ಫರ್ ಆಗಿದೆ ಗಾಡಿ ಇದು.
ಹ್ಞೂ ಹ್ಞೂ
ಗಾಡಿ ಇದು top end model without sun roof. Sun roof ಬಂದಿದ್ದು ನಿಮಗೆ ಟಾಪ್ ಎಂಡ್ ಮಾಡಲ್ನಲ್ಲಿ ಸರ್ ಇದು.
ಹೌದು. ಸೊ ನೋಡ್ತಿರ್ಬೋದು. ಸೊ ಟಾಟಾ ಹೆಕ್ಸಾ XT variant ಅಂತೇಳಿ, ಇದರಲ್ಲಿ ಅರ್ಬನ್ ಬ್ರಾನ್ಸ್ ಅಂತ ಬರ್ತಾಯಿತ್ತು. ಸೊ ಅದರಲ್ಲಿ ಸನ್ರೂಫ್ ಬರ್ತಾಯಿತ್ತು. ಸೊ ನೋಡ್ತಾ ಇರ್ಬೋದು, ಆವಾಗಿನ ಕಾಲದಲ್ಲೇ 2017ಲ್ಲೇ 19 ಇಂಚ್ ಮ್ಯಾಗ್ ವೀಲ್ಸ್ ಇತ್ತು. ಹಾಗೆ ಇಂಟೀರಿಯರ್ ಕೂಡ ಲೆದರ್ ಅಪಾಲ್ಸ್ಟ್ರಿ ಎಲ್ಲ ಇದೆ. So air bag, ABS, mag wheels ಪ್ರತಿಯೊಂದು ಇದೆ ಗಾಡಿ. ಲೋಡೆಡ್ ಆಫ್ ಫೀಚರ್ಸ್ ಹೇಳ್ಕೊಂತ ಹೋದ್ರೆ ತುಂಬಾ ಇದೆ. ಮೂಡ್ ಲೈಟ್ಸು, ಸೊ ಸಾಕಷ್ಟು ಫೀಚರ್ಸ್ ಇದೆ.
6 ಏರ್ ಬ್ಯಾಗ್ಸ್ ಬರ್ತದೆ.
ಸೊ ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಇದು 9.5 ಫೈನಲ್ ಆಗ್ತದೆ ಸರ್ ಇದು.
9.5 ಫೈನಲ್ ಆಗುತ್ತೆ.
9.5 ಫೈನಲ್ ಆಗ್ತದೆ ಸರ್ ಇದು.
ಸೊ ಹಾಗೆ ನೋಡ್ತಿರ್ಬೋದು, ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ವರ್ನಾ ಟ್ರಾನ್ಸ್ಫಾರ್ಮ್ ಎಡಿಷನ್ ಇದೆ ಸರ್, ಡೀಟೇಲ್ಸು?
ಸರ್, ಇದು 2010, second owner, diesel.
Okay
ಇದು ಇಲ್ಲಿ ಲಿಮಿಟೆಡ್ ಎಡಿಷನ್, ಒಂದೇ ಇಯರ್ ಬಂದಿದ್ದು ಗಾಡಿ ಇದು.
okay
ಇದು ನಿಮಗೆ ಒಂದು 3.25 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್. ಬರೀ 80,000 ಕಿಲೋಮೀಟರ್ ಓಡಿದೆ ಗಾಡಿ.
ಓಕೆ
ನೋ ಆಕ್ಸಿಡೆಂಟ್, ನಥಿಂಗ್, ತುಂಬ ಚೆನ್ನಾಗೈತೆ ಸರ್ ಗಾಡಿ.
ಓಕೆ. ಸೊ ಹಾಗೆ ನೆಕ್ಸ್ಟ್ ವೆಹಿಕಲ್ ನೋಡ್ತಿರೋದು ಫಿಯೇಟ್ ಪುಂಟೋ ಇದೆ, ಬ್ಲೂ ಕಲರ್, ಸ್ಪೆಷಲ್ ಕಲರ್ ಅಂತ ಹೇಳ್ಬೋದು. Details sir?
Sir, ಇದು 2009, second owner, 80,000 ಕಿಲೋಮೀಟರ್ ಓಡಿದೆ.
ಹಾಂ ಹಾಂ
ಇಮೋಷನ್ ಪ್ಯಾಕ್ ಅಂತ ಟಾಪ್ ಎಂಡ್ ಮಾಡಲ್ ಸರ್ ಇದು.
ಓಕೆ.
ಇದು ನಮ್ಗೆ 80,000 ಕಿಲೋಮೀಟರ್ ಓಡಿದೆ ಇದು.
ಹ್ಞೂ ಹ್ಞೂ
ನಿಮಗೆ FC 2029 ತನಕ ಫ್ರೆಶ್ ಮಾಡಿಸಿದ್ದಾರೆ ಸರ್ ಇದು.
ಸೊ FC ಕೂಡ ಮಾಡಿಸಿದ್ರೆ ಗಾಡಿ ಇಂಟೀರಿಯರ್ ಕೂಡ ನೋಡ್ತಿರ್ಬೋದು. ಶೋರೂಮ್ ಸ್ಟಾಕ್ ಸೀಟ್ ಕವರ್ಸ್ ಇದೆ ಅಂತ ಹೇಳ್ಬೋದು ಗಾಡಿಯಲ್ಲಿ. ಸೊ ಮ್ಯಾಗ್ ವೀಲ್ಸ್ ಇದೆ. ಸೊ ಹಾಗೆ ಒಂದು ಪುಂಟೋ ಅಂತ ಹೇಳಿದರೆ ಒಂದು ರಾಕೆಟ್ ಪಾಕೆಟ್ ಅಂತ ಹೇಳ್ಬೋದು. ಬಜೆಟ್ ಫ್ರೆಂಡ್ಲಿಲಿ ಒಳ್ಳೆ ಪವರ್ಫುಲ್ಲು ಮತ್ತು ಮೈಲೇಜ್ ಬರುವಂಥ ವೆಹಿಕಲ್ಲು. ಸ್ಪೇರ್ ಪಾರ್ಟ್ ಸ್ವಲ್ಪ ಕಾಸ್ಟ್ಲಿ ಆಗಿರ್ಬೋದು. ಪ್ರೈಸ್ ಏನು ಹೇಳ್ತೀರಾ ಸರ್, ಫೈನಲ್ ಡೆಡ್ಲೈನ್?
ಸರ್, ಇದು 2.5 ಫೈನಲ್ ಹೇಳ್ತಾ ಇದ್ದಾರೆ. ಬಂದು ಕೂತ್ಕೊಂಡು ಮಾತಾಡಿದ್ರೆ ಒಂದು 2.30 ತನಕ ಏನಾದರೂ ಮಾಡಿಸ್ಕೊಡ್ಬೋದು ಸರ್.
ನಮ್ಮ ಮುಂದೆ ಒಂದು ಕ್ರೂಸ್ ಇದೆ, Mysuru local registration vehicle sir, details?
Sir, 2011, second owner, 68,000 kilometre ಓಡಿದೆ, LTZ top end model with sun roof.
Okay. So ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತೇಳಿ. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಸರ್?
ಹೌದು ಸರ್, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇದು.
ಸೊ ಯಾರು ಕ್ರೂಸ್ ಕೇಳೋರಿಗೆ best vehicle, well maintained vehicle ಅಂತ ಹೇಳ್ಬೋದು. ಸೊ ಮೈಸೂರಿನವರು ಅಂತ ಹೇಳಿದರೆ ಸ್ವಲ್ಪ ನೀಟಾಗಿ ವೆಹಿಕಲ್ ಮೈಂಟೈನ್ ಮಾಡಿರ್ತಾರೆ. ಸೊ ಅದೊಂದೇ ಖುಷಿ. ಸೊ ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಇದು 5,25,000 ರೂಪಾಯಿ ಹೇಳ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ಬೋದು.
ಡೆಡ್ ಲೈನ್ ಎಷ್ಟಕ್ಕಾಗತ್ತೆ ಸರ್?
ಸರ್, ಡೆಡ್ ಲೈನ್ ಒಂದು 490ಗೆ ಮಾಡಿಸ್ಕೊಡವ ಸರ್.
ಇನ್ನೂ ಬಂದರೆ ನೆಗೋಷಿಯೇಟ್ ಆಗುತ್ತೆ.
ಹೆಚ್ಚು ಕಡಿಮೆ ಆಗ್ತದೆ ಸರ್.
ಸೊ ಒಂದು ಒಳ್ಳೆ ಮೈಲೇಜ್ ವೆಹಿಕಲ್ ಬೇಕಂದ್ರೆ ಫೋರ್ಡ್ ಫಿಗೋ ಇದೆ ಸರ್, ಡೀಟೇಲ್ಸು?
ಸರ್, ಇದು 2012 ಸರ್ ಇದು. ಇದು 3,10,000 ರೂಪಾಯಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಐತೆ sir.
Final deadline sir?
Sir, deadline ಒಂದು 280, 85ಗೆ ಆಗ್ತದೆ ಸರ್, ಕೂತ್ಕೊಂಡು ಮಾತಾಡಿದ್ರೆ.
ಸೊ ಹಾಗೆ ಮತ್ತೊಂದು ಗೆಟ್ಸ್ ಇದೆ, ಪೆಟ್ರೋಲ್ ಡೀಸೆಲ್ ಇದು?
ಸರ್, ಇದು ಡೀಸೆಲ್ ಗೆಟ್ಸ್ ಸರ್, ಇದು ಪ್ರೈಮ್ ಅಂತ.
So diesel Getz rare sir.
Very rare piece.
ತುಂಬಾ rare diesel Getz. Details sir, 2009?
Sir, 2008, second owner. 260 ಹೇಳ್ತಾ ಇದಾರೆ, 245 ಫೈನಲ್ ಕೊಡಿ ಅಂತ ಹೇಳ್ತಾ ಇದಾರೆ. ಇನ್ನಷ್ಟು ಬಂದು ಕೂತ್ಕೊಂಡು ಮಾತಾಡಿ ಇದು ಮಾಡಿದ್ರೆ, ಫೈನಲೈಸ್ ಮಾಡಿದ್ರೆ ನಿಮಗೆ ಒಂದು 245, 240 ಆ ರೇಂಜ್ಗೆ ಏನಾದರೂ ಮಾಡಿಸ್ಕೊಡ್ಬೋದು sir.
So extra after market tyres, mag wheels ಅದೆಲ್ಲ ಹಾಕ್ಸಿದ್ರೆ, black colour vehicle.
Yes sir.
So ಹಾಗೆ ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಹೋಂಡಾ ಸಿಟಿ ಡಾಲ್ಫಿನ್ ಎಡಿಷನ್ ಇದೆ ಸರ್, ಡೀಟೇಲ್ಸು?
ಸರ್, ಇದು 2006, auto transmission, petrol sir ಇದು.
Petrol automatic.
ಹೌದು sir.
So fancy number K 51 M 52. So ಹಾಗೆ ಆಟೋಮೆಟಿಕ್ ವೇರಿಯಂಟ್ ಪೆಟ್ರೋಲು, ಮೈಲೇಜ್ ನಿಮಗೆ ಒಂದು 10, 11, 12 ಬರ್ಬೋದು. ಒಳಗಡೆ ಅಂತೂ ಒಳ್ಳೆ ಕಂಫರ್ಟೇಬಲ್ ಅಂತ ಹೇಳ್ಬೋದು. ಅವಾಗಿನ ಕಾಲದಲ್ಲಿ pure leather seats, beige colour ಇದೆ. So price details sir, final?
Sir, ಇದು 2006, second owner, FC, insurance ಎಲ್ಲ ವ್ಯಾಲಿಡ್ ಐತೆ.
ಎಷ್ಟು ಓಡಿದೆ?
ಸರ್, ಇದು ನಿಮಗೆ 77,000 ಕಿಲೋಮೀಟರ್ ಓಡಿದೆ ಸರ್ ಇದು. ಸರ್, ನಿಮಗೆ ಒಂದು 240 ಹೇಳ್ತಾ ಇದ್ದಾರೆ, ಸ್ವಲ್ಪ ಬಂದು ಕೂತ್ಕೊಂಡು ಮಾತಾಡಿದ್ರೆ ಒಂದು 2.30 ತನಕ ಮಾಡಿಸ್ಕೊಡ್ಬೋದು ಸರ್. ಆಟೋಮೆಟಿಕ್ ಸ್ಯಾಂಟ್ರೋ ಎಲ್ಲಾದ್ರೂ ನೋಡಿಲ್ಲ ಅಂದ್ರೆ ಇದು ನೋಡಿ sir, 2007, second owner, auto transmission sir, with power steering, front two power windows, AC ಎಲ್ಲ ಐತೆ. 210 ಹೇಳ್ತಾ ಇದ್ದಾರೆ, ಬಂದು ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ 1,95,000 ರೂಪಾಯಿಗೆ ಫೈನಲ್ ಆಗ್ತದೆ ಸರ್.
ಸಿಂಗಲ್ ಓನರಾ?
ಸರ್, ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಓಕೆ, ಸ್ಯಾಂಟ್ರೋ ಆಟೋಮೆಟಿಕ್ ಅಂದರೆ ತುಂಬಾನೇ ರೇರು.
Very rare sir.
ಕಲಿಯೋರಿಗೆ, maintenance ಮಾಡೋರಿಗೆ ತುಂಬಾನೇ ಈಸಿ.
Yes sir.
So ಹಾಗೆ ನೋಡ್ತಿರ್ಬೋದು, ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ i10 ಇದೆ. ಸೊ ಡೀಟೇಲ್ಸ್?
ಸರ್, ಇದು 2008 model, second owner, fresh FC ಮಾಡಿಸಿದ್ದಾರೆ ಸರ್. ಇದ್ರದ್ದು ಸ್ಪೆಷಾಲಿಟಿ ಏನಂದ್ರೆ LPG gas tank entry ಕೂಡ ಐತೆ ಸರ್ ಇದ್ರಲ್ಲಿ ನಿಮಗೆ.
ಸೊ ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಇದು ನಿಮಗೆ ಒಂದು 2.35 ಹೇಳ್ತಾ ಇದ್ದಾರೆ, ಒಂದು 2.20ಕ್ಕೆ ಫೈನಲ್ ಆಗ್ತದೆ ಸರ್ ಇದು.
220 ಫೈನಲ್ ಆಗುತ್ತೆ.
ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಹಾಕಿದ್ದಾರೆ ಸರ್.
ಸೊ ಹಾಗೆ ಮತ್ತೊಂದು ಪೋಲೋ ಇದೆ ನಮ್ಮ ಮುಂದೆ ಸರ್, ಡೀಟೇಲ್ಸ್?
ಸರ್, ಇದು 2011, 1.6 engine, limited engine ಬರೋದು ಸರ್ ಇದು. 1.6 ಅಂದರೆ ರ್ಯಾಲಿ ಗಿಲಿಗೆ ಎಲ್ಲ ಯೂಸ್ ಮಾಡ್ತಾರಲ್ಲ, ಆ ಕಂಡೀಷನ್ಗೆ ಗಾಡಿ ತುಂಬಾ ಚೆನ್ನಾಗುತ್ತೆ. 4,75,000 ಹೇಳ್ತಾ ಇದ್ದಾರೆ, Highline top end model sir ಇದು.
ತುಂಬಾ ಜನ ಹೇಳ್ತಾರೆ ಯಾಕೆ ಇಷ್ಟು ಕಾಸ್ಟ್ಲಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ 1.6 ಪೆಟ್ರೋಲ್ ಸಿಗೋದೇ ರೇರು ಪೋಲೋದಲ್ಲಿ. ಸೊ ಅದರಲ್ಲೂ ಕೂಡ ತುಂಬಾನೇ ಕಂಡೀಷನ್ ಇರುವಂಥ ವೆಹಿಕಲ್ಲು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ, ಮ್ಯಾಗ್ ವೀಲ್ಸ್ ಇದೆ, Highline vehicle. So final deadline ಎಷ್ಟಕ್ಕಾಗುತ್ತೆ sir?
Sir, final ಒಂದು 450ಗೆ ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ತದೆ ಸರ್.
ಆಗುತ್ತೆ. ಎರಡು XX4 ಇದೆ, ಗೋಲ್ಡ್ ಕಲರ್, ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು 2013, ಸಿಂಗಲ್ ಓನರ್. 50,000 ಕಿಲೋಮೀಟರ್ ಓಡಿದೆ ಸರ್ ಇದು. ZXi top end petrol sir ಇದು.
ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಇದು 3.25 ಲಕ್ಷ ಹೇಳ್ತಾ ಇದ್ದಾರೆ, ಬಂದು ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ತದೆ ಸರ್ ಪ್ರೈಸ್.
ಓಕೆ, ಮತ್ತೊಂದು ಬ್ಲ್ಯಾಕ್ ಕಲರ್ ಇದೆ ಸರ್, ಡೀಟೇಲ್ಸ್?
ಸರ್, ಇದು 2008 ಇದು. ಸಿಂಗಲ್ ಓನರ್ ಇದು.
ಓಕೆ.
ಗಾಡಿ FC up to ನಿಮಗೆ 28 ತನಕ FC ಮಾಡಿಸಿದ್ದಾರೆ ಸರ್. ಗಾಡಿ ತುಂಬಾ ಚೆನ್ನಾಗಿ ಮೇಂಟೈನ್ ಐತೆ, ಎಲ್ಲೂ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಿಲ್ಲ.
ನಿಮಗೆ 265 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಸರ್.
ಸೊ ಹಾಗೆ ನೋಡ್ತಿರ್ಬೋದು i20 ಕೇಳೋರಿಗೆ i20 ಇದು ಡೀಸೆಲ್ ಪೆಟ್ರೋಲ್
ಇದು ಸರ್, ಇದು 2011 ಡೀಸೆಲ್ ಸರ್ ಇದು.
Okay, so i20 diesel white colour full modify ಮಾಡಿಸಿರ ಅಂತ ಹೇಳ್ಬೋದು. 3661 number. Sir details?
Sir ಇದು 2011 ಇದು ಸೆಕೆಂಡ್ ಓನರ್ ಆಗಿದೆ. ಆಫ್ಟರ್ ಮಾರ್ಕೆಟ್ ಇದೆಲ್ಲ ಮಾಡಿಸಿದ್ದಾರೆ, ಅಲೈಸ್ ಎಲ್ಲ ಹಾಕ್ಸಿದ್ದಾರೆ.
ಓಕೆ,
ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲ ತುಂಬ ಚೆನ್ನಾಗುತ್ತೆ. ನೀವು ಇಂಟೀರಿಯರ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗೈತೆ.
ಓಕೆ, ಸೊ ನೋಡ್ತಿರ್ಬೋದು auto AC steering control ಇದೆ, ಸ್ಟಾಕ್ ಶೋರೂಮ್ ಸೀಟ್ ಕವರ್ಸ್ ಕೂಡ ಇದೆ. ಎಷ್ಟು ನೀಟಾಗಿ ಮೇಂಟೈನ್ ಮಾಡಿರಿ ಅಂತ ಹೇಳ್ಬೋದು. ಸೊ ಒಂದು ಒಳ್ಳೆ ಡೀಸೆಲ್ ರಾಕೆಟ್ ಅಂತ ಹೇಳ್ಬೋದು ಸರ್. ಒಳ್ಳೆ ಕಂಫರ್ಟೇಬಲ್, ತುಂಬ ಸ್ಮೂತ್ನೆಸ್ ಸರ್. i20 ಓಡಿಸ್ಬೇಕು ಅಂತ ಹೇಳಿದರೆ ಒಂದು ಒಳ್ಳೆ ಸ್ಮೂತ್ ರೈಡ್ ಅಂತ ಹೇಳ್ಬೋದು. ಮೈಲೇಜ್ ಕೂಡ ಚೆನ್ನಾಗಿ ಬರುತ್ತೆ. ಪ್ರೈಸ್ ಏನು ಹೇಳ್ತೀರಾ
ಸರ್? ಇದು 3,40,000 ಹೇಳ್ತಾ ಇದ್ದಾರೆ, negotiable sir.
Final deadline sir?
Sir 3,20,000 ರೂಪಾಯಿಗೆ ಫೈನಲ್ ಆಗ್ತದೆ.
320ಗೆ ಫೈನಲ್ ಆಗುತ್ತೆ. ಸೊ ಹಾಗೆ ನೋಡ್ತಿರ್ಬೋದು ಅದ್ರ ನೆಕ್ಸ್ಟ್ ಮಾಡಲ್ i20 ಬೇಕಂದರೆ ಎರಡಿದೆ ಸರ್. Grey details
sir? ಇದು 2017 ಪೆಟ್ರೋಲ್ ಆಸ್ತಾ ಸರ್ ಇದು.
ಓಕೆ,
ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಎಲ್ಲ ಐತೆ. ಆಸ್ತಾ ಅಂದರೆ this is limited edition top end model sir ಇದು.
ಹೌದು. ಸೊ ನೋಡ್ತಿರ್ಬೋದು ಆಫ್ಟರ್ ಮಾರ್ಕೆಟಿಗೆ LED headlights, LED parking bulbs, LED fog lights ಎಲ್ಲ ಹಾಕ್ಸಿದ್ದಾರೆ.
ಏರ್ ಬ್ಯಾಗ್ಸ್, ABS ಎಲ್ಲ ಬರ್ತದೆ.
ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್ ಇದು 6.75 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಸರ್ ಇದು.
ಫೈನಲ್ ಡೆಡ್ಲೈನು
ಸರ್ ಫೈನಲ್ ಒಂದು 6.5ಗೆ ಕೂತ್ಕೊಂಡು ಮಾತಾಡಿದ್ರೆ 6.5ಗೆ ಆಗ್ತದೆ ಸರ್ ಇದು.
6.5ಗೆ ಆಗುತ್ತೆ.
ಹೌದು ಸರ್.
ಸೊ ಹಾಗೆ ಮೈಸೂರು ರಿಜಿಸ್ಟ್ರೇಷನ್ i20 ಇದೆ, ಡೀಸೆಲ್ ಅಲ್ಲ ಸರ್ ಇದು?
ಹೌದು ಸರ್, ಡೀಸೆಲ್. ಇದು 2015 ಮ್ಯಾಗ್ನಾ ಸರ್ ಇದು.
ಓಕೆ,
ನಿಮಗೆ ಒಂದು 6.20 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್, ಸೆಕೆಂಡ್ ಓನರ್ ಸರ್ ಇದು.
ಸೊ 6.20 ಹೇಳ್ತೀರ, ಸೆಕೆಂಡ್ ಓನರು, 2015 ಮಾಡಲು.
15 ಮಾಡಲ್ ಸರ್.
ಸೊ ಹಾಗೆ ನೋಡ್ತಿರ್ಬೋದು ಪೋಲೋ ಕೇಳೋರಿಗೆ 1 2 3 4 5 6 7 ಪೋಲೋ ಇದೆ. 7 ಪೋಲೋನು ಒಂದೊಂದು ಮಾಡಲು, ಒಂದೊಂದು ವೇರಿಯಂಟ್, ಒಂದೊಂದು ಕಲರ್ ಅಂತ ಹೇಳ್ಬೋದು. ಸರ್ ಡೀಟೇಲ್ಸ್ ಇದ್ರದ್ದು?
ಸರ್ ಇದು 2015 ಇದು, 60,000 ಕಿಲೋಮೀಟರ್ ಓಡಿದೆ.
ಓಕೆ ಓಕೆ,
ಹೈಲೈನ್ ಟಾಪ್ ಎಂಡ್ ಇದು. 5.75 ಹೇಳ್ತಾ ಇದ್ದಾರೆ, ನಿಮಗೆ ಒಂದು 5,40,000 ರೂಪಾಯಿಗೆ ಫೈನಲ್ ಆಗ್ತದೆ ಸರ್ ಇದು. 40,000 ರೂಪಾಯಿಗೆ ಫೈನಲ್ ಆಗ್ತದೆ.
5,40,000ಕ್ಕೆ ಫೈನಲ್ ಆಗುತ್ತೆ.
ಬನ್ನಿ
ಹಾಗೆ ನೋಡ್ತಾ ಇರ್ಬೋದು ನಮ್ಮ ಮುಂದೆ ಮತ್ತೊಂದು ಪೋಲೋ ಇದೆ, ಫ್ಯಾನ್ಸಿ ನಂಬರ್ ನೋಡ್ತಿರ್ಬೋದು, KA 50 Z 1115. Sir details ಇದು?
ಸರ್. ಇದು 2017 ಸಿಂಗಲ್ ಓನರ್ ಸರ್ ಇದು.
ಓಕೆ, ಹಾಂ ಹಾಂ,
ಹೈಲೈನ್ ಟಾಪ್ ಎಂಡ್ ಮಾಡಲ್ ಇದು. ಸಿಂಗಲ್ ಓನರ್ ಆಗಿದೆ ಸರ್. ನಿಮಗೆ 7.25 ಲಕ್ಷ ನೆಗೋಷಿಯಬಲ್ ಸರ್ ಇದು.
7.25 ಲಕ್ಷ ನೆಗೋಷಿಯಬಲ್.
Negotiable sir.
So ಹಾಗೆ ನೋಡ್ತಿರ್ಬೋದು ಮತ್ತೊಂದು Polo orange colour. Sir details?
ಇದು 2015 ಸಿಂಗಲ್ ಓನರ್ ಸರ್ ಇದೂ.
ಓಕೆ ಓಕೆ,
ಇದು ಕೂಡ ನಿಮಗೆ ಹೈಲೈನ್ ಗಾಡಿ ತುಂಬ ಚೆನ್ನಾಗೈತೆ. ರೇರ್ ಕಲರ್ ಸರ್ ಇದು.
ಹೌದು, ತುಂಬಾ ರೇರು, ಬಟ್ ಕಲರ್ ತುಂಬಾ ಕಡಿಮೆ ಜನ ಇಷ್ಟಪಡೋದು, ಬಟ್ ಆದರೂ ತುಂಬ ಚೆನ್ನಾಗಿದೆ colour. So Polo TDI GT ಅಲ್ಲ.
ಹೌದು ಸರ್.
ಸೊ ಪ್ರೈಸು?
ಸರ್ ನಿಮಗೆ ಇದು 5,95,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಸರ್ ಇದು.
ಸೊ ಹಾಗೆ ನೋಡ್ತಾ ಇರ್ಬೋದು ಮತ್ತೊಂದು Mysuru registration Polo, details sir.
ಇದು 2013 ಸೆಕೆಂಡ್ ಓನರ್ ಸರ್ ಇದು.
ಎಷ್ಟು ಓಡಿದೆ?
ಸರ್ ಇದು ನಿಮಗೆ 72,000 ಕಿಲೋಮೀಟರ್ ಓಡಿದೆ. ಸೆಕೆಂಡ್ ಸರ್ ಇದು ಡೀಸೆಲ್ ಸರ್ ಇದು.
ಪೆಟ್ರೋಲ್ ಡೀಸೆಲ್ಲ? Price sir?
Sir ಇದು 4.75ಗೆ ಫೈನಲ್ ಕೊಡಿ ಅಂತ ಹೇಳಿದ್ದಾರೆ. ಬಂದು ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ನಿಮಗೆ ಒಂದು 4.60 ಆ ರೇಂಜ್ಗೆ ಮಾಡಿಸ್ಕೊಡ್ತೀನಿ ಸರ್.
ಇರ್ಬೋದು ಮತ್ತೊಂದು ಪೋಲೋ ಇದೆ, K01 MG. So low budget ಗಾಡಿ ಅಂತ ಹೇಳ್ಬೋದು. Details sir?
Sir ಇದು 2011 ಸರ್ ಇದು. 90,000 ಕಿಲೋಮೀಟರ್ ಓಡಿದೆ. ಇದು ಕೂಡ ಹೈಲೈನ್ ಸರ್. 4.25 ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಸರ್ ಇದು.
ಸೊ ಹಾಗೆ ನೋಡ್ತಿರ್ಬೋದು ಮತ್ತೊಂದು Mysuru registration local registration Polo ಇದೆ ಸರ್. ಡೀಟೇಲ್?
ಸರ್ ಇದು 2011 ಸರ್ ಇದು.
ಸಿಂಗಲ್ ಓನರ್ ಗಾಡಿ, ಹೈ ಲೈನ್ ಟಾಪ್ ಎಂಡ್, 4.5 ಹೇಳ್ತಾ ಇದ್ದಾರೆ, negotiable sir.
Petrol diesel sir?
Sir, petrol sir ಇದು.
ಪೆಟ್ರೋಲ್ ಗಾಡಿ.
ಹೌದೌದು.
ಮತ್ತೊಂದು ಪೋಲೋ ಇದೆ, red colour, K 29 registration. So budget ಫ್ರೆಂಡ್ಲಿಯಲ್ಲಿ ಕೊಡ್ತೀವಿ ಅಂತ ಹೇಳಿದ್ರೆ ಡೀಟೇಲ್ಸ್ ಸರ್.
ಸರ್, ಇದು 2011 ಸರ್ ಇದು. 90,000 ಓಡಿದೆ. Basic model, trend line, budget friendly price ಅಂದರೆ ನಿಮಗೆ ಒಂದು 3.5ಗೆ ಫೈನಲ್ ಆಗ್ತದೆ ಸರ್.
3.5ಗೆ ಫೈನಲ್.
ಫೈನಲ್ ಕೊಡವ ಸರ್.
ಸೊ ನೋಡ್ತಾ ಇರ್ಬೋದು, ಮತ್ತೆ ಈ ಲೈನಲ್ಲಿ ಕೂಡ ಮಿಡ್ ರೇಂಜ್ ಮತ್ತು ಲೋ ಬಜೆಟ್ ಗಾಡಿಗಳಿದೆ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ಪ್ರತಿಯೊಂದು ಗಾಡಿಯಲ್ಲೂ ಒಂದೊಂದು ಡಿಫ್ರೆಂಟ್ ಇರುತ್ತೆ. ಸೊ ಡೀಟೇಲ್ಸ್.
ಸರ್, ಇದು 2015 second owner sir ಇದು. ಇಯಾನ್, ಹೋಂಡಾ ಇಯಾನ್ ಅಂತ ಇದು. ಪವರ್ ಸ್ಟೇರಿಂಗ್, AC ಐತೆ. ನಿಮಗೆ 3.5 ಹೇಳ್ತಾ ಇದ್ದಾರೆ, ಫೈನಲ್ ಒಂದು 3.30ಗೆ ಆಗ್ತದೆ ಸರ್.
3.30, K 22 registration. So ಹಾಗೆ ನೋಡ್ತಿರ್ಬೋದು, ಸ್ಯಾಂಟ್ರೋ, ಕೆಲವ್ರಿಗೆ ಸ್ಯಾಂಟ್ರೋ ಇದೆ ಸರ್, ಡೀಟೇಲ್ಸು.
ಸರ್, ಇದು 2009 December 10 registration, single owner, 70,000 ಓಡಿದೆ, GLS sir ಇದು. 2.25 ಲಕ್ಷ negotiable sir.
Final deadline?
Sir, final 2 ಲಕ್ಷಕ್ಕೆ ಆಗ್ತದೆ ಸರ್ ಫೈನಲ್.
ಮಾರ್ಕೆಟಲ್ಲಿ ಇಗ್ನಿಸ್, ಅದರಲ್ಲೂ ಕೂಡ ಡೀಸೆಲ್ ಆಟೋಮೆಟಿಕ್ ವೇರಿಯಂಟ್ ನೋಡಿರಾ? ಇಲ್ಲಿದೆ ನೋಡಿ ಸರ್, ಡೀಟೇಲ್ಸು.
ಸರ್, ಇದು 2017 ಇದು, ಸಿಂಗಲ್ ಓನರ್, 90,000 ಕಿಲೋಮೀಟರ್ ಓಡಿದೆ. Alpha top end model, auto transmission, diesel sir ಇದು.
ಸೊ ಡೀಸೆಲ್ ಒಂದು 20 ಮೇಲೆ ಬರುತ್ತಾ ಮೈಲೇಜ್ ಸರ್?
ಸರ್, 20-22 ಡೀಸೆಲ್ ಆಟೋಮೆಟಿಕ್ ನಲ್ಲಿನೇ ಬರ್ತದೆ ಸರ್. 20 ಸೇಫರ್ ಸೈಡ್ ಬಂದೇ ಬರ್ತದೆ.
ಸರ್, ಯಾಕಂತ ಹೇಳಿದ್ರೆ ಇಗ್ನಿಸಲ್ಲಿ 99% ಪೆಟ್ರೋಲ್ ವೇರಿಯಂಟೇ ಸೇಲ್ ಡೀಸೆಲ್ ತುಂಬಾನೇ ರೇರ್, ಅದರಲ್ಲೂ ಕೂಡ ಡೀಸೆಲ್ ಆಟೋಮೆಟಿಕ್.
ಪೆಟ್ರೋಲೇ ಬಂದಿರೋದು ಸರ್. ಸರಿ.
ಬಜೆಟ್ ಫ್ರೆಂಡ್ಲಿ, ಒಂದು ಕ್ಯೂಟ್ ಹ್ಯಾಚ್ ಬ್ಯಾಕ್ ಅಂದ್ರೆ ಇಗ್ನಿಸು. ಇಗ್ನಿಸಲ್ಲಿ ಡೀಸೆಲ್ ವೇರಿಯಂಟ್ ಹೈಯೆಸ್ಟ್ ಮೂವ್ ಆಗಿದ್ರೆ ಅದು ಲಾಸ್ಟ್ ಮೂಮೆಂಟಲ್ಲಿ ಬಿಟ್ಟರು, ಅದಕ್ಕೋಸ್ಕರ ರನ್ ಆಗಲಿಲ್ಲ. ಸ್ಟಾರ್ಟಿಂಗಲ್ಲೇ ಬಿಟ್ಟಿದ್ರೆ ಕಿಂಗ್ ಅಂತ ಹೇಳ್ಬೋದು ಸರ್. ಸೊ ನೋಡ್ತಿರ್ಬೋದು ಗಾಡಿ ಹೇಗಿದೆ ಅಂತೇಳಿ. Full complete top end, push button start ಇದೆ. So power windows, mirror folding switch, steering control, music system ನೋಡ್ತಿರ್ಬೋದು ಹೇಗಿದೆ ಅಂತೇಳಿ. ತುಂಬಾ ಒಂದು ಕಾಂಪ್ಯಾಕ್ಟ್ ಬೆಸ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಸೊ ಪ್ರೈಸ್ ಏನು ಹೇಳ್ತೀರಾ ಸರ್?
ಸರ್, ಇದು 6.75 ಹೇಳ್ತಾ ಇದ್ದಾರೆ, ಡೆಡ್ ಲೈನ್ ಪ್ರೈಸ್ 6.40ಗೆ ಕೊಡುವ ಸರ್ ಇದು.
6,40,000.
40,000 ರೂಪಾಯಿಗೆ ಕೊಡ್ತೀವಿ.
ಸೊ ಹಾಗೆ ಮತ್ತೊಂದು ಸ್ಯಾಂಟ್ರೋ ಸರ್, ಸ್ಯಾಂಟ್ರೋ ಸುರಿಮಳೆ ಅಂತ ಹೇಳ್ಬೋದಲ್ಲ sir?
<laughs> Yes sir, exactly.
So detail sir.
Sir, ಇದು 2008, second owner, fresh FC ಆಗಿದೆ. ಇದ್ರದ್ದು ಸ್ಪೆಷಾಲಿಟಿ ಏನಂದ್ರೆ ಇದು ನಿಮಗೆ ಈಕೋ ಅಂತ ಕರೀತಾರೆ ಇದು ಸರ್. ಇದು with gas tank entry from the showroom sir ಇದು.
Okay, price sir?
GLS sir. Sir, ಇದು 2.20 ಹೇಳ್ತಾ ಇದ್ದಾರೆ, ಫೈನಲ್ ಕೂತ್ಕೊಂಡು ಮಾತಾಡಿದ್ರೆ 2 ಲ್ಯಾಕ್ಸ್ಗೆ ಆಗ್ತದೆ ಸರ್.
ಸೊ ಹಾಗೆ ಮತ್ತೊಂದು ಸ್ಯಾಂಟ್ರೋ ಸರ್, ಡೀಟೇಲ್ಸ್.
ಸರ್, ಇದು 2003 model, second owner. ಇತ್ತೀಚೆಗೆ ನಿಮಗೆ FC ಮಾಡಿಸಿದ್ದಾರೆ ಸರ್. 2029 ತನಕ FC ಐತೆ.
ಎಷ್ಟು ಓಡಿದೆ?
ಸರ್, ಇದು ನಿಮಗೆ 1,35,000 ಹೇಳ್ತಾ ಇದ್ದಾರೆ, 1.25 ಲಕ್ಷಕ್ಕೆ ಫೈನಲ್ ಆಗ್ತದೆ ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್, ಇದು ನಿಮಗೆ 1,10,000 ಕಿಲೋಮೀಟರ್ ಓಡಿದೆ ಸರ್ ಇದು. ಇದು ಫ್ಯಾನ್ಸಿ ನಂಬರ್, ಸ್ವಲ್ಪ ನಂಬರ್ ತೋರಿಸ್ಬಿಟ್ರೆ ನಿಮಗೆ ಗೊತ್ತಾಗ್ತದೆ sir.
K 21 MB 1000.
Yes sir, exactly sir.
ನೋಡ್ತಾ ಇರ್ಬೋದು, ನಮ್ಮ ಮುಂದೆ ಮತ್ತೊಂದು ರೆಡ್ ಕಲರ್ ಹೋಂಡಾ ಬ್ರಿಯೋ ಇದೆ ಸರ್, ಡೀಟೇಲ್ಸ್.
ಸರ್, ಇದು 2016-17, single owner, local Mysuru number sir. Sir, ಬರೀ 70,000 ಕಿಲೋಮೀಟರ್ ಓಡಿದೆ ಸರ್ ಇದು. 4,75,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಸರ್ ಇದು.
K 9 MC 9901.
Yes sir, exactly.
ಹಾಗೆ ನಮ್ಮ ಮುಂದೆ ಮತ್ತೊಂದು ಸ್ಕೋಡಾ ರ್ಯಾಪಿಡ್ ಇದೆ, ಪೆಟ್ರೋಲ್ ಡೀಸೆಲ್?
ಸರ್, ಇದು diesel auto transmission, 2016-17, second owner. 70,000 kilometre ಓಡಿದೆ ಸರ್ ಇದು.
Top end model sir ಇದು.
ಓಕೆ.
ಸರ್, ಇದು 6,70,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಸರ್ ಇದು.
ಸೊ 2016-17 ಮಾಡಲ್, ಎಷ್ಟನೇ ಓನರ್ಶಿಪ್ ಸರ್?
17. ಸರ್, ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಎಷ್ಟು ಓಡಿದೆ?
ಸರ್, 90,000 ಓಡಿದೆ sir.
Dead line least sir?
Sir, least ಒಂದು 6:40ರಿಂದ 6:30ಗೆ ಏನಾದರೂ ಹೆಚ್ಚು ಕಡಿಮೆ ಕೂತ್ಕೊಂಡು ಮಾತಾಡಿದ್ರೆ ಆಗ್ತದೆ ಸರ್ ಇದು.
ಸೊ ಬ್ರೆಜಾ ಕೇಳೋರಿಗೆ ಬ್ರೆಜಾ ಡೀಸೆಲ್ ವೇರಿಯಂಟ್ ಇದೆ. ಒಂದು ಮೈಲೇಜ್ ಕಿಂಗು, ಕಂಫರ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಈ ಬ್ರೆಜಾ ಡೀಸೆಲ್ ಹೋದ್ಮೇಲೆ ಅಂತೂ ಡಿಮ್ಯಾಂಡ್ ಅಂತೂ ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.
ಸರಿ ಸರ್, ಕರೆಕ್ಟ್ ಹೇಳ್ತಾರೆ ಅದು sir.
So price sir?
Sir, ಇದು 2016 ಇದು, ಸಿಂಗಲ್ ಓನರ್, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್, ಬರೀ 60,000 ಓಡಿದೆ, ZDI plus top end sir, with button start.
Full top end, single owner, ಕಡಿಮೆ ಓಡಿದೆ ಗಾಡಿ.
Yes sir.
Sir, Brezza ಅಂತ ಹೇಳಿದರೆ ಮಿನಿಮಮ್ 1 ಲಕ್ಷ ಓಡಿಸ್ತಲೇ ಮಾರೋದೇ ಇಲ್ಲ ಸರ್ ಗಾಡಿನ.
Exactly sir.
60,000 ಓಡಿದೆ ಅಂತ ಹೇಳ್ತೀರಾ, top end ZDI plus. Price sir?
Sir, price ಇದು 8.5 ಹೇಳ್ತಾ ಇದ್ದಾರೆ, ಒಂದು ಎಂಟು ಕಾಲ್ಗೆ ಫೈನಲ್ ಹಾಕ್ಕೊಡ್ತಾರೆ ಸರ್.
ಎಂಟು ಕಾಲಿಗೆ ಫೈನಲ್ ಆಗುತ್ತೆ.
Yes sir.
So ಹಾಗೆ ಫ್ಯಾಬಿಯಾ ಕೇಳೋರಿಗೆ ಫ್ಯಾಬಿಯಾ ಡೀಸೆಲ್ ಇದೆ. ಪೆಟ್ರೋಲ್ ಪೆಟ್ರೋಲ್ ಅಂತ ಮಾರ್ಕೆಟಲ್ಲೆಲ್ಲ ಪೆಟ್ರೋಲ್ ಇದೆ. So Fabia diesel rare vehicle ಇದು ಕೂಡ. Sir, details?
Sir, ಇದು 2011, second owner, 2,90,000 ಹೇಳ್ತಾ ಇದ್ದಾರೆ. ಕೂತ್ಕೊಂಡು ಮಾತಾಡಿದ್ರೆ ಹೆಚ್ಚು ಕಡಿಮೆ ನಿಮಗೆ ಒಂದು 2,70,000 ರೂಪಾಯಿಗೆ ಫೈನಲ್ ಮಾಡಿಕೊಡ್ಬೋದು ಸರ್.
270ಗೆ ಆಗತ್ತೆ.
Yes sir.
So ಹಾಗೆ ಡಸ್ಟರ್ ಕೇಳೋರಿಗೆ ಡಸ್ಟರ್ ಇದೆ. 110 18 ಸರ್ ಇದು?
ಸರ್, ಇದು 85 PS, 2012 sir, second owner.
Okay, ಏನು ಹೇಳ್ತೀರಾ ಸರ್?
ಸರ್, ಇದು 5.25 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್, ಏನಾದ್ರು ಹೆಚ್ಚು ಕಡಿಮೆ ಮಾಡಿಸ್ಕೊಡವ ಸರ್.
ಓಕೆ, ಹಾಗೆ ಮತ್ತೊಂದು ವೆಂಟೋ ಇದೆ.
ಸರ್, Vento ಇದು 2011, auto transmission, high line petrol sir ಇದು.
Volkswagen Vento. Highline petrol, automatic transmission.
Auto transmission sir.
So price ಏನು ಹೇಳ್ತೀರಾ ಸರ್?
ಸರ್, ಇದು 4.35 ಹೇಳ್ತಾ ಇದ್ದಾರೆ, 4.20ಗೆ ಫೈನಲ್ ಆಗ್ತದೆ sir.
420 final ಆಗುತ್ತೆ.
Yes sir, exactly.
So ಹಾಗೆ ನೋಡ್ತಿರ್ಬೋದು 800, ತುಂಬ ಜನ ಕೇಳ್ತಾ ಇರ್ತೀರಾ ಸರ್ 800 ಸರ್.
800. Sir, ಇದು 2004, third owner.
Details? Okay.
ಗಾಡಿ ಮಾತ್ರ ನೀವು ಇಂಟೀರಿಯರ್ ನೋಡಿ, ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹ್ಞೂ
ಡೈರೆಕ್ಟ್ ಕಸ್ಟಮರ್ ವೆಹಿಕಲ್ ನೋಡಿ ಸರ್, ಇಂಟೀರಿಯರ್ ಎಲ್ಲ ಒಳ್ಳೆ ಸಿಸ್ಟಮ್, ಅಪಾಲ್ಸರೀಸ್ ಎಲ್ಲ. ಸರ್, ಫೈನಲ್ 1.20 ಹೇಳ್ತಾರೆ, ಕೂತ್ಕೊಂಡು ಮಾತಾಡಿದ್ರೆ 1 ಲಕ್ಷಕ್ಕೆ ಕೊಡ್ತೀವಿ ಸರ್ ಗಾಡಿ ಇದು.
ಯಾಕೆ ಸರ್ ಇಷ್ಟು ಜಾಸ್ತಿ ಹೇಳ್ತಾರೆ? ಮಾರ್ಕೆಟಲ್ಲೆಲ್ಲ 30,000, 40,000, 50,000, 60,000 ಹೇಳ್ತಾ ಇದ್ದಾರೆ.
ಸರ್, ಇದು 2004 MPFI engine, 40-50 ಸಾವಿರಗೆಲ್ಲ ಓಲ್ಡ್ ಮಾಡಲ್ ಸಿಗ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
98, 99, 2000, because 800 ನಿಮಗೆ ರನ್ನಿಂಗ್ ಹಾರ್ಸ್ ಥರ ಸರ್ ಇದು.
ಹ್ಞೂ ಹ್ಞೂ
ಯಾವಾಗೂ ಕಲಿಯೋಕ್ಕೇನೋ ಓಡ್ಸೋಕ್ಕೆ, ಸಿಟಿ ಲಿಮಿಟ್ಗೆ ದೊಡ್ಡ ಗಾಡಿ ಇದ್ದರೆ ಸಣ್ಣ ಗಾಡಿ ಒಂದು ಸ್ಪೇರ್ ಮಡ್ಗಕ್ಕೆ ಗಾಡಿ ಇದು ಮಾಡ್ತಾರೆ ಸರ್.
ಹ್ಞೂ ಓಕೆ, ಬಟ್ ಗಾಡಿ ಕಂಡೀಷನ್ ಚೆನ್ನಾಗಿದೆ.
Excellent condition sir.
So ಅದು ಬೇಡ, ನನಗೆ ಆಲ್ಟೋ 800 ಬೇಕು ಅಂದರೆ ಅದು ಕೂಡ ಇದೆ ಸರ್, ಡೀಟೇಲ್ಸು?
ಸರ್, ಇದು 2015, single owner sir, VXI model sir ಇದು.
ಓಕೆ.
ಸಿಂಗಲ್ ಓನರ್, 60,000 ಕಿಲೋಮೀಟರ್ ಓಡಿದೆ ಸರ್ ಇದು.
AC, power steering, ಎರಡು power windows ಬರುತ್ತೆ.
Yes sir, exactly sir.
So ಗಾಡಿ ಚೆನ್ನಾಗಿದೆ ಅಂತ ಹೇಳ್ಬೋದು condition. Price sir?
Sir, price ಇದು 275 ಹೇಳ್ತಾ ಇದ್ದಾರೆ, 255ಗೆ ಫೈನಲ್ ಆಗ್ತದೆ ಸರ್.
255 final.
Final ಆಗ್ತದೆ ಸರ್.
ಸೊ ಹಾಗೆ ಕೊರೊಲಾ ಆಲ್ಟಿಸ್ ಇದೆ. ಆವಾಗಲೇ ಕೊರೊಲಾ ನೋಡಿದ್ವಿ, ಇದು Corolla Altis V variant, 1.8 litre petrol variant ಅಲ್ಲ ಸರ್ ಇದು?
ಸರ್, ಇದು VVT petrol auto transmission sir. ಸ್ವಲ್ಪ ಇಂಟೀರಿಯರ್ ನೋಡಿದ್ರೆ ನಿಮಗೆ ಗೊತ್ತಾಗ್ತದೆ ಗಾಡಿ ಏನು ಲೆವೆಲ್ಗೆ ಮೇಂಟೈನ್ ಮಾಡಿದ್ದಾರೆ ಅಂತ ಅವರು.
ಹೌದು. ಸೊ ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತೇಳಿ.
ಆಟೋ ಟ್ರಾನ್ಸ್ಮಿಷನ್ ಪೆಟ್ರೋಲ್
ಸೊ ಕಂಪ್ಲೀಟ್ ಒಂದು ಲಕ್ಸುರಿ ವೆಹಿಕಲ್ ಅಂತ ಹೇಳ್ಬೋದು. Automatic transmission, petrol, pure leather seat covers ಇದೆ. ಸೊ ಆಗಿನ ಕಾಲದಲ್ಲೇ ನೋಡ್ತಿರ್ಬೋದು, ವುಡನ್ ಪ್ಯಾನಲ್ಸ್ ಎಲ್ಲ ಕೊಟ್ಟಿದ್ದಾರೆ.
ಒಂದು ಆವಾಗಿನ ಕಾಲ ಲಕ್ಸುರಿ ಗಾಡಿ ಅಲ್ಲ ಸರ್ ಇದು?
ಎಕ್ಸಾಕ್ಟ್ಲಿ ಸರ್, ಒಂಥರ ಲಕ್ಸುರಿ ಗಾಡಿ.
ಸೊ ಪೆಟ್ರೋಲ್ ಅಂತ ಹೇಳಿದ್ರೆ ಮೈಲೇಜ್ ಒಂದು 10-11 ಬರೋದಕ್ಕೆ last.
10ರಿಂದ 12 ಆಟೋಮೆಟಿಕ್ ಪೆಟ್ರೋಲ್ ಕೊಡ್ತದೆ ಸರ್ ಇದು.
So price sir, deadline?
Sir, price 390 ಹೇಳ್ತಾ ಇದ್ದಾರೆ, ಒಂದು 360 ತನಕ ಮಾಡಿಸ್ಕೊಡವ sir final.
Sir, ಇದೇ 3 ವರ್ಷದಿಂದ ನಿಮ್ಮ ಶೋರೂಮಿಗೆ ಬಂದಿದೆ, ಒಂದು 20 ಕೊರೋಲಾ ಆಲ್ಟಿಸ್ ಸೇಲ್ ಮಾಡಿದ್ದೀರಿ ನೆಪಲ್ಲ sir?
Yes sir, exactly sir, exactly sir. ಇದು 2012 ಸಿಂಗಲ್ ಓನರ್ ಇದು. 70,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್.
ಡೀಸೆಲ ಪೆಟ್ರೋಲಾ?
ಡೀಸೆಲ್ ಸರ್ ಇದು. GD ಮಾಡಲ್ ಅಂತ ಸೆಕೆಂಡ್ ಟಾಪ್ ಎಂಡ್ ಇದು.
diesel. ಸೊ ಇದು ಕೂಡ ಹಾಟ್ ಸೆಲ್ಲಿಂಗ್ ಕೇಕ್ ಅಂತ ಹೇಳ್ಬೋದು. ಎಷ್ಟು ಓಡಿದೆ ಸರ್?
ಸರ್, ಇದು 78,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್, ವ್ಯಾಲಿಡ್ ಇನ್ಶೂರೆನ್ಸ್ ಐತೆ ಸರ್.
ಸೊ ಪ್ರೈಸು
5.25 ಲಕ್ಷ ಹೇಳ್ತಾ ಇದ್ದಾರೆ ಸರ್. ರೌಂಡ್ ಫಿಗರ್ ಒಂದು 5 ಲಕ್ಷಕ್ಕೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ಬೋದು ಸರ್.
5 ಲಕ್ಷ, ಇನ್ನೂ ನೆಗೋಷಿಯಬಲ್ ಮಾಡ್ತೀರಾ?
ಮಾತಾಡಿ ಮಾಡ್ಬೋದು ಸರ್.
ಸೊ ನೆಕ್ಸ್ಟ್ ವೆಹಿಕಲ್ ನೋಡ್ತೀರಾ ರೆನಾಲ್ಟ್ ಟ್ರೈಬರು. ಸೊ ಡೀಟೇಲ್ಸ್ ಸರ್ ಇದು?
ಸರ್, ಇದು 2019 ಸಿಂಗಲ್ ಓನರ್ ಇದು.
Renault Triber.
Second top end model sir. ಗಾಡಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. 90,000 ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್ ಸರ್ ಇದು.
ಪ್ರೈಸ್ ಏನು ಹೇಳ್ತೀರಾ?
ಸರ್, ಇದು 6,10,000 ಹೇಳ್ತಾ ಇದ್ದಾರೆ. ಕೂತ್ಕೊಂಡು ಮಾತಾಡಿದ್ರೆ 5.90ಗೆ ಫೈನಲ್ ಆಗ್ಬೋದು ಸರ್ ಇದು.
ಇರ್ಬೋದು. ಇದು ಕೂಡ ಒಂದು ಸ್ಪೆಷಲ್ ವೆಹಿಕಲ್ ಅಂತ. ಯಾಕಂತ ಹೇಳಿದ್ರೆ ಗ್ರ್ಯಾಂಡ್ ಐಟೆನ್ ತುಂಬಾ ಗಾಡಿ ನೋಡಿರ್ತೀರಾ. ಗ್ರ್ಯಾಂಡ್ ಐಟೆನ್ ಸ್ಪೆಷಲ್ ಎಡಿಷನ್ ಅಂತ ಶೋರೂಮಿಂದಾನೇ ಬಂದಿರುವಂಥ ಗಾಡಿ. ಸೊ ಇದರಲ್ಲಿ ಎಕ್ಸ್ಟೀರಿಯರಲ್ಲಿ ಗ್ರಾಫಿಕ್ಸ್ ಇದೆ, ಸೀಟ್ ಕವರ್ಸ್ ಎಲ್ಲ ಚೇಂಜ್ ಇದೆ. 20th anniversary vehicle ನೋಡ್ತಾ ಇರ್ಬೋದು. ಸರ್, ಡೀಟೇಲ್ಸು?
ಸರ್, ಇದು 2017. ನೀವು ನಂಬ್ತಿರೋ ಬಿಡ್ತಿರೋ, ಬರೀ 18,000 ಕಿಲೋಮೀಟರ್ ಓಡಿದೆ ಸರ್.
ಬರೀ 18,000.
18,000 ಓಡಿದೆ, single owner, sports special edition car sir ಇದು.
ಸೊ ನೋಡ್ತಿರ್ಬೋದು, ಡೋರ್ ಪ್ಯಾಡ್ಸ್ ಅಲ್ಲೆಲ್ಲ ರೆಡ್ ಇದೆ, ಹಾಗೆ ಡ್ಯಾಶ್ ಬೋರ್ಡಲ್ಲಿ ರೆಡ್ ಇದೆ, ಕಂಪ್ನಿಯಿಂದ ಬಂದಿರುವಂಥ ಸಿಸ್ಟಮ್ ಇದೆ. ಸೊ ನೋಡ್ತಿರೋ ಸೀಟ್ಸ್ ಎಲ್ಲ ರೆಡ್ ಥೀಮ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತೇಳಿ. ಕಡಿಮೆ ಓಡಿರುವಂಥದ್ದು. ಪೆಟ್ರೋಲ ಡೀಸೆಲ್ಲ ಸರ್?
ಸರ್, ಇದು ಪೆಟ್ರೋಲ್ ಸರ್ ಇದು.
ಪೆಟ್ರೋಲ್ ವೇರಿಯಂಟ್, ಸಿಂಗಲ್ ಓನರ್, 18,000 ಓಡಿದೆ. Price sir?
Sir, ಇದು 5,75,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಐತೆ ಸರ್.